AP Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಕಲಬುರಗಿ ನಗರದ ಚನ್ನವೀರ ನಗರದ ಸರ್ವ ಬಂಧುಗಳೇ ಹಾಗೂ ಸುತ್ತಮುತ್ತಲಿನ ಗ್ರಾಮದ ನಮ್ಮ ಗ್ರಾಮದ ಸಮಸ್ತ ಯಾವತ್ತು ಮಮತೆಯ ತಾಯಂದಿರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮದಲ್ಲಿಷ್ಟ ಪರಮಾತ್ಮನಿಗೆ ಶರಣ ಸಮರ್ಪಣೆ. ಇಲ್ಲಿ ಪರ್ಯಂತರವಾಗಿ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬಂದು ಈಗ ಕೊನೆ ಹಂತವನ್ನು ತಲುಪ್ತಾ ಇದ್ದೇವೆ. ಇದೆಲ್ಲವನ್ನು ನೋಡಿಕೊಂಡಾಗ ನಮ್ಮ ಕಮಿಟಿಯವರು ರಾಜು ಅವರು ಮಾತಾಡಿದ್ರು, ಮುತ್ತರಿಗೆ ಅಷ್ಟು ಹೈರಾಣ ಇತ್ತು, ಈಗ ಮುತ್ತರಿಗೆ ಹೈರಾಣ ಇಲ್ಲ. ನಾ ಯಾವತ್ತೂ ಹೇಳ್ತಿರ್ತೇನೆ, ಬ್ಯಾಂಕ್ ಮ್ಯಾನೇಜರ್ ದಿವಸ ಕೋಟಿ ಎಣಸ್ತಾನ, 10 ಪೈಸೆ ಮುಟ್ಟಕ್ ಬರಲ್ಲ ಅವನು. ಬ್ಯಾಂಕ್ನಾಗಿಂದ 1 ಕೋಟಿ ಕೊಡ್ತಾನ, 1 ಕೋಟಿ ಕಟ್ಕೊಂತಾನ, ದಿನಾಲ ಕೋಟಿ ಕೊಡ್ತಾನ, ಕೋಟಿ ತಗೋತಾನ, ಆದ್ರ 10 ಪೈಸೆ ಬರಿಬೇಕಾಗ್ತದೆ, ತಗೊಂಡ್ರು ಬರಿಬೇಕಾಗ್ತದೆ. ಇಲ್ಲಿ ಏನದ ವಿಚಾರ ಮಾಡಿದ್ರ ಕಾಮಧೇನು ಕಲ್ಪವೃಕ್ಷ ಮುತ್ಯ ತಂದು ಇಟ್ಟಾನ. ನಾವು ಹೆಂಗೆ ಬೇಡ್ಕೋಬೇಕಂದ್ರ ಬೇಡ್ಕೊಳಕ್ ನಮಗೆ ಬರಂಗಿಲ್ಲ, ಅದರೊಳಗೆ ಒಂದು ತರೀಕದ. ಇರುವಿಯಾಗಿ ಸಕ್ಕರೆ ಮೇಯ್ಬೇಕಂತ. ಒಂದು ಸಲ ಇರುವಿಗೆ ಆನೆಗೆ ಜಗಳ ಬಿದ್ದಿತ್ತು. ಇರುವಿ ಯಾವ್ದು ಸಣ್ಣ ಕೆಂಪು ಇರುವಿ, ದೊಡ್ಡ ಆನೆ ಜಗಳಕ್ಕೆ ಬಿದ್ದಾಗ ಯಾರು ನಾ ಮುಂದೆ ಹೋಗ್ತೀನೋ ನಿಮ್ಮ ಮುಂದೆ ಹೋಗ್ತೀನೋ ಹಿಂಗೆ ಗೆರೆ ಹೊಡೆದ್ರು. 1 2 3 ತಗೊಂಡು ಓಡೋಕ್ ಚಾಲು ಹೊಡೆದ್ರು. ಪಾದಗಟ್ಟಿ ಹೋಗಿ ಮುಟ್ಟಿ ಆನೆ ಹೊಳ್ಳಿ ನೋಡ್ತಿತ್ತು, ಎಲ್ಲಿ ಹೊಟ್ಟದ ಇರ್ಬಿ ಅಂತ ಹಿಂಗೆ ನೋಡ್ಬೇಕಾದಾಗ ಆನೆಗಿಂತ ಮುಂದೆ ಇತ್ತು ಇರ್ಬೇಕು. ಆನೆ ಗಾಬರಿ ಆಯ್ತು, ಹೆಂಗ ಬಂದಿ, ಇರ್ಲಿಕ್ಕಿಟ್ಟಿದ್ದಿ ನೀನು, ನಾನು ಒಂದು ಹೆಜ್ಜೆ ಹಾಕಿದ್ರೆ ನೀನು ಒಂದು ತಾಸು ಬರ್ತಿದ್ದೆ, ನನಗಿಂತ ಮುಂದೆ ಹೆಂಗೆ ಬಂದಿ, ಇರ್ಬೇಕು ನಿನ್ನ ಕಾಲ ಮೇಲೆ ಕೂತ್ ಬಂದಿನಂತದ. ಓಡ್ಬೇಕಾದ ಮೊದಲೇ ಆನೆ ಕಾಲ ಮೇಲೆ ಕೂತಿತ್ತದ. ಹಂಗ ಕಿಂಕರನಾದಾಗ ಶಂಕರನಾಗ್ಲಿಕ್ಕೆ ಬರ್ತದ. ಸಣ್ಣವರಾದಾಗ ಮನುಷ್ಯನ ಮುಂದೆ ದೊಡ್ಡವರಾಗ್ಲಿಕ್ಕೆ ಬರ್ತದ. ಈ ಭಾವ ನಮ್ಮಲ್ಲಿ ಬಂದಾಗ ಸಣ್ಣವರಾಗಿ ದೇವರಲ್ಲಿ ಕೇಳಿಕೊಂಡಾಗ ದೇವರು ಬೇಡಿದ್ದನ್ನ ಕೊಡ್ತಾರೆ. ಕೊಡದ ಮುಂದೆ ತಂಬಿಗೆ ಇರ್ತದ, ತಂಬಿಗೆ ಸಣ್ಣದು ಕೊಡ ದೊಡ್ಡದು. ಕೊಡದ ಹೊಟ್ಟೆ ತುಂಬದ, ತಂಬಿಗೆ ಹೊಟ್ಟೆ ಖಾಲಿ ಅದ.
ತಮ್ಮಿಗೆ ಅಂತದ ನೀನೇ ಬಾಗು, ಆ ಕಡೆಯಲ್ಲಿ ಕುಂದಿರ್ತಂತ ಸರಿಗೆ ಸರಿಗೆ ಅಂತದ ಆ ಕಡೆ ಕುಂದಿರ್ತ ನೀನೇ ಹೊಟ್ಟೆ ತುಂಬು ಕೊಡಕ್ ಬರ್ಕಂತ ತಾನೇ ಅದು ಕೊಡ ಅಂತದ ಬೇಕಾದ್ರೆ ನೀ ಆಟ ಬಾಗು ನಾ ಆಟ ಬಾಗ್ತೀನಿ. ಕೊಡದ ನೀನು ಅಂತ ತಗೋತೀರಿ, ತಮ್ಮಿಗೆ ಬಾಗಿರ್ತದೆ, ಕೊಡಾಟ ಬಾಗಿರ್ತದೆ. ಹಂಗ ನಾವು ಬದುಕನ್ನು ಮಾಡ್ಬೇಕಾದಾಗ ಸಣ್ಣವರಾದಾಗ ಸಣ್ಣವ್ರಿಗಾಗಿ ದೊಡ್ಡವರು ಒಪ್ಕೋತಾರೆ ಅಂತ ವಿಚಾರ ಲಿಂಗೈಕ್ಯರಾಗಿರ್ತಕ್ಕಂಥ ಚನ್ನಮಲ್ಲೇಶ್ವರ ಮುತ್ತರಲ್ಲಿತ್ತು, ಯಾವತ್ತರೂ ಕೂಡ ಅಲ್ಲಿ ಇರ್ತದೆ. ಸಮುದ್ರ ಘನವೆಂಬೆನೆ ಧರೆಯ ಮೇಲೆ ಅಡಗಿತ್ತು, ಧರೆಯ ಘನವೆಂಬೆನೆ ಆದಿಶೇಷನ ಪಣೆಯ ಮೇಲೆ ಅಡಗಿತ್ತು, ಆದಿಶೇಷ ಘನವೆಂಬನೆ ಪಾರ್ವತಿಯ ಬೆರಳಿನ ಕಿರುಬೆರಳಿನ ಉಂಗುರಾಗಿತ್ತು, ಪಾರ್ವತಿ ಘನವೆಂಬನೆ ಪರಮಾತ್ಮನ ಅರ್ಧಾಂಗಿನಿಯಾಗಿದ್ದಳು, ಪರಮಾತ್ಮ ಘನವೆಂಬನೆ ಭಕ್ತರ ಭಕ್ತಿಯ ಕೊನೆ ಮೇಲೆ ಅಡಗಿದನಂತೆ. ಇದರಲ್ಲಿ ಯಾರು ದೊಡ್ಡವರು ಅಂದ್ರೆ ನಾನು ಮೊನ್ನೆ ಹೇಳಿ, ನಾನು ನಾವೇ ಗೆದ್ವಿ, ನೀವೇ ಸೋತ್ವಿ, ನೀವೇ ದೊಡ್ಡವರು. ಮಮ ಭಕ್ತ ಮಮ ಅಧಿಕ, ನನ್ನ ಭಕ್ತ ನನಗಿಂತ ದೊಡ್ಡವನಂತ ಹೇಳ್ತಾರೆ. ಸಮುದ್ರ ಬಹಳ ದೊಡ್ಡದ, ಸಮುದ್ರ ದೊಡ್ಡದೇನು? ದೊಡ್ಡದಾಗ್ಲಿಕ್ಕೆ ಬರಂಗಿಲ್ಲ, ಅದು ಭೂಮಿ ಮೇಲೆ ಅಡಗ್ಯದ. ನೀರು 3 ಪಟ್ಟದ, ಭೂಮಿ 1 ಪಟ್ಟದ. ಆದರೂ ಕೂಡ ಭೂಮಿ ಮೇಲೆ ಸಮುದ್ರ ಅಡಗ್ಯದ. ಸಮುದ್ರ ದೊಡ್ಡದೇನು? ದೊಡ್ಡದಲ್ಲ. ಆದಿಶೇಷನ ತಲೆ ಮೇಲೆ ಕುತ್ಕೊಂಡೈತಿ ಸಮುದ್ರ, ಭೂಮಿ. ಆದಿಶೇಷನ ತಲೆ ಮೇಲೆ ಭೂಮಿ ಕುತ್ಕೊಂಡದ. ಆದಿಶೇಷ ದೊಡ್ಡವನೇನು? ದೊಡ್ಡವನಲ್ಲ. ಪಾರ್ವತಿಯ ಕಿರುಬೆರಳಿನ ಉಂಗುರಾಗಿತ್ತಂತ. ಪಾರ್ವತಿ ದೊಡ್ಡವಳೇನು? ದೊಡ್ಡವಳಲ್ಲ, ಪರಮಾತ್ಮನ ಅರ್ಧಾಂಗಿನೇ ಆಗಿದ್ದಳು. ಪರಮಾತ್ಮ ದೊಡ್ಡವನೇನು? ದೊಡ್ಡವಲ್ಲ. ಯಾರು ದೊಡ್ಡವರು? ಮಮ ಭಕ್ತ ಮಮ ಅಧಿಕ. ದೇವ್ರಕ್ಕಿಂತ ಭಕ್ತ ದೊಡ್ಡವರು ಅಂತ ಭಾವವನ್ನು ಇಟ್ಕೊಂಡು ನಾವು ಜೀವನ ಸಾಗಿಸೋದು ಬಂದ್ವಿ ಅಂದ್ರೆ ಜೀವನದೊಳಗೆ ಏನೂ ಕೂಡ ಎಂದೂ ಏನು ಕಣ್ಣು ಕಡಿಮೆ ಬೀಳಂಗಿಲ್ಲ. ಆ ಭಾವ ನಮ್ಮಲ್ಲಿ ಬರ್ಬೇಕು. ಯಾಕಂದ್ರೆ ಪರಮಾತ್ಮ ಅಲ್ಲಿ ನ್ಯಾಯ ಅದ, ಒಳ್ಳೇದಕ್ಕೆ ಒಳ್ಳೇದದ, ಕೆಟ್ಟದಕ್ಕೆ ಕೆಟ್ಟದದ. ಈಗ ನಿಮ್ಮ ಮನ್ಯಾಗ ಬೆಕ್ಕು ಇದಿರ್ತದ, ಬೆಕ್ಕ ತನ್ನ ಮರಿ ತಗೊಂಡು ಹೋಗ್ತದ, ಹೆಂಗ್ ತಗೊಂಡು ಹೋಗ್ತದ? ಹಿಂಗ ಕುತ್ತಿಗೆ ಹಿಡಿದಿರ್ತದ. ಅದು ಕುತ್ತಿಗೆ ಹಿಡಿದ ಅದಕ್ಕೆ ಬ್ಯಾನ್ಯಾಗ ಹಿಡಿದಿರ್ತದೆ, ಬ್ಯಾನೆ ಆಗಲ್ಲ ಅದಕ್ಕೆ. ಮರಿನ ಒಂದು ಜಾಗದಿಂದ ಒಂದು ತಗೊಂಡು ಹೋಗ್ಬೇಕಾದ ಬೇರೆ ಜಾಗಕ್ಕೆ ಹೋಗ್ಬೇಕಾದಾಗ ಆ ತಾಯಿ ಬೆಕ್ಕ ಮರಿ ಬೆಕ್ಕಿಗೆ ಕುತ್ತಿಗೆ ಹಿಂಗ್ ಒತ್ತಡ ತಗೊಂಡು ಹೋಗ್ತಿರ್ತದ, ಅದಕ್ಕೆ ಬ್ಯಾನೆ ಆಗಲ್ಲ ಅದಕ್ಕೆ.
ಮಂಗ್ಯ ತಾಯಿ ಬೆನ್ನ ಹತ್ತಬೇಕಾದ್ರ ತಾಯಿ ಕರ್ಕೊಳಂಗಿಲ್ಲ, ತಾಯಿ ಕರ್ಕೊಳಂಗಿಲ್ಲ. ಮಂಗ್ಯನ ಮರಿನೇ ತಾಯಿಗೆ ಹಿಡ್ಕೋಬೇಕದು. ಒಂದ್ ವೇಳೆ ಹಿಡ್ಕೊಂಡಾಗ ಜಾರಿ ಮಂಗ್ಯ ಬಿತ್ತಂದ್ರೆ ಮತ್ತೆ ಮಾಡಿ ತಾಯಿ ಮಂಗ್ಯ ಮರಿ ಮಂಗ್ಯ ಕರ್ಕೊಳಂಗಿಲ್ಲ. ಮರಿ ಮಂಗ್ಯನ ಬೆನ್ನ ಹತ್ಬೇಕು ತಾಯಿಗೆ. ಅದನ್ನೇ ಒತ್ತು ಕೈ ಹಿಡಿಬೇಕು, ತಲೆ ಹಿಡಿಬೇಕು, ಕೊಳ್ಳ ಹಿಡಿಬೇಕು, ಒತ್ತಿ ಹಿಡ್ಕೊಂಡು ಹೋದ್ರ ತಾಯಿ ಮಂಗೆ ಮರಿ ಮಂಗೆ ಸೇರ್ತದೆ. ಜಲಚರವಾಗಿರ್ತಕ್ಕಂಥ ಪ್ರಾಣಿಗಳು ನೀರಿನ ಮೇಲೆ ಏನು ಬದುಕ್ತಾವಲ್ಲ, ಅವು ಯಾವ ಕೂಡ ಮಕ್ಕಳಿಗೆ ಹಾಲು ಕೊಡ್ಸಲ್ಲ. ಎಷ್ಟು ಜಲಚರದ ನೀರಾಗಿರ್ತಕ್ಕಂಥ ಪ್ರಾಣಿಗಳು ಅವು ಏನ್ ಮಾಡ್ಬೇಕಂದ್ರೆ ಎಲ್ಲೋ ಮರಿ ಹಾಕಿ ಎಲ್ಲೆಲ್ಲೋ ನೀರಾಗ ಹಾವು ಹಾರಾಡ್ತಿರ್ತಾವ, ಇವು ತಿರುಗಾಡ್ತಿರ್ತಾವ. ತನ್ನ ಮಕ್ಕಳನ್ನು ಒಂದು ಸಲ ನೆನಪಾದ್ರೆ ಸಾಕು, ಮಕ್ಕಳ ಹೊಟ್ಟೆ ತುಂಬುತ್ತದೆ. ಮರಿಗಳ ನೆನಪಾದ್ರೆ ಸಾಕು, ಮರಿಗಳ ಹೊಟ್ಟೆ ತುಂಬುತ್ತದೆ. ಇದು ಪರಮಾತ್ಮ ನ್ಯಾಯ. ಭೂಮಿ ಮೇಲೆ ಯಾರೂ ಕೂಡ ಉಪವಾಸ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಂದ್ಸಲ ಕೇಳಿದ್ರು, ಕಲ್ಲು ಹೊಡೆದು ಕಲ್ಲಿನೊಳಗೆ ಕಪ್ಪೆ ಕೂತಿರ್ತದೆ, ಕಪ್ಪಿಗೆ ಆಹಾರ ಕೊಟ್ಟಿರ್ತಾರೆ. ಕಲ್ಲು ಹೊಡೆದು ತೋರಿಸಿದಾಗ ಕಲ್ಲಿನೊಳಗ ನೀರ ಕಪ್ಪೆ ಕೂತಿರ್ತದೆ, ಅಲ್ಲಿ ನೀರು ಕೊಟ್ಟಿದ್ದು ಪರಮಾತ್ಮ. ಹಿಂಗಿನೋಳು ನಾಥವನ್ನು, ತೆಂಗಿನೋಳು ತಿಳಿನೀರು, ಬ್ರಂಗ ಕೋಗಿಲೆಗೆ ಕಂಠವನ್ನು ಕೊಟ್ಟವರು ಯಾರು? ಹಿಂಗಿಗೆ ನಾಥ ಯಾರ? ನಾವು ಚಂದ ಅನ್ಬೇಕಂದ್ರೆ ಭಾಳ ಎಣ್ಣೆ ಹಚ್ಚೋದು, ನಾವು ಹಚ್ಚೋದಿರ್ಲಿ ಎಣ್ಣೆ ಸೆಂಟ್. ಹಿಂಗಿಗೆ ನಾಥ ಯಾರು ಹಚ್ಚಾರ? ತೆಂಗಿಗೆ ತಿಳಿನೀರು ಯಾರು ತುಂಬ್ಯಾರ? ಕೊಡ ತುಂಬ್ಕೋಬೇಕಂದ್ರೆ ಬಾಯಾಗ ಹೋಗ್ಬೇಕು, ನಳಕ್ ಹೋಗ್ಬೇಕು, ಕೊಡ ತುಂಬ್ತದ. ಅಷ್ಟ ಎತ್ತರ ಗಿಡ ಇರ್ತದ, ಗಿಡದೊಳಗ ಒಯ್ದು ತೆಂಗಿಗೆ ಯಾರು ನೀರು ತುಂಬ್ಯಾರ? ತೆಂಗಿನೋಳು ತಿಳಿ ನೀರು, ಹಿಂಗಿನೋಳು ನಾಥವನು, ಭೃಂಗ ಕೋಗಿಲೆಗೆ ಕಂಠವನ್ನು ಕೊಟ್ಟವರು ಯಾರು? ಹಾಡ್ಬೇಕಾದಾಗ ಎಲ್ಲರೂ ಹಾಡ್ತಾರೆ, ಸಂಗೀತ ಕಲಿತಾರೆ, ಆದ್ರೆ ಕೋಗಿಲೆ ಹಂಗೆ ಹಾಡ್ಲಿಕ್ಕೆ ಯಾರಿಗೂ ಬರಂಗಿಲ್ಲ. ಕೋಗಿಲೆ ಹಾಡ್ಬೇಕಾದಾಗ ಆ ಸುನಾದವನ್ನ ಕೇಳೋದು ಒಂದು ಭಾಗ್ಯ. ಆದರೆ ಜೀವನದೊಳಗ ಪರಮಾತ್ಮ ಕೊಟ್ಟಿರ್ತಕ್ಕಂಥ ನ್ಯಾಯವನ್ನ ಎಂದೂ ಮರ್ಲಿಕ್ಕಾಗಂಗಿಲ್ಲ. ಆ ದೇವನನ್ನ ನಂಬಿಕೊಂಡು ನಾವು ಬದುಕನ್ನು ಮಾಡ್ತೀವಲ್ಲ, ನಮ್ಮೆಲ್ಲರ ಬದುಕು ಸುಂದರವಾಗ್ತಕ್ಕಂಥದ್ದು. ಸಮಯ ಬಹಳಷ್ಟಾಗ್ಯದ. ಇವತ್ತು ಬಹುತೇಕ 4 ತುಲಾಭಾರ ಅದಾವ ಇವತ್ತು. ನನಗೆ ಅದೇ ಅನ್ಸಾಕತ್ತದ, ವರ್ಷ ಹಿಂಗೆ ಹಾಕಿದ್ದು. ಹೋದ ವರ್ಷ ಬಹುತೇಕ ಒಂದು 25-30 ತುಲಾಭಾರ ಆಗಿರ್ಬೇಕು. ಈ ಸಲ ಕೂಡ ತಮ್ಮೆಲ್ಲರ ಶಕ್ತಿ, ಆ ಚನ್ನಮಲ್ಲನ ಅಪಾರವಾಗಿರ್ತಕ್ಕಂಥ ಶಕ್ತಿ ಮುಖಾಂತರವಾಗಿ ನಾವು ಮಾಡ್ತಕ್ಕಂಥ ಸೇವೆ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ AP Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.